ನನ್ನ ಎಲ್ಲ ನೆಚ್ಚಿನ ರೈತ ಮಿತ್ರರಿಗೆ ನಮಸ್ಕಾರಗಳು. ನಾವಿವತ್ತು ಇಲ್ಲಿ ನೋಡ್ತಾ ಇರ್ಬೋದು ಲೈಟು. ನಾವು ಯಾವುದೇ ಮದುವೆ ಫಂಕ್ಷನ್ಗೆ ಬಂದಿಲ್ಲ, ಮತ್ತೆ ಏನಕ್ಕೂ ಬಂದಿಲ್ಲ. ಇಲ್ಲಿ ನಾವಿಲ್ಲಿ ಸೇವಂತಿಗೆ ತೋಟದಲ್ಲಿ ಇದೀವಿ. ಸೇವಂತಿಗೆ ತೋಟದಲ್ಲಿ ನೋಡ್ತಾ ಇರ್ಬೋದು, ಫುಲ್ ತುಂಬಾ ಲೈಟಿಂಗ್ ಹಾಕಿದ್ದಾರೆ. ಬಟ್ ಇಲ್ಲೇ ಪಕ್ಕ ರಾಗಿ ಇದೆ, ಈ ಕಡೆ ರೋಸ್ ಇದೆ, ಮತ್ತೆ ಯಾವ ಬೆಳೆಗೂ ಲೈಟಿಂಗ್ ಹಾಕಿಲ್ಲ. ಈ ರೋಸ್ ಸೇವಂತಿಗೆಗೆ ಮಾತ್ರ ಲೈಟಿಂಗ್ ಹಾಕಿದ್ದಾರೆ. ಇದೇನೋ ಒಂಥರ ಕುತೂಹಲಕಾರಿಯಾಗಿದೆ. ಈ ಕುತೂಹಲಕಾರಿ ಸಂಗತಿನ ನಮ್ಮ ಮಿತ್ರರೊಬ್ರು ಇದ್ದಾರೆ, ಅವರ ಬಾಯಿ ಮುಖಾಂತರ ನಾವು ಈ ವಿಷಯ ಏನು, ಈ ಸಂಗತಿ ಏನು ಅಂತ ತಿಳ್ಕೊಳ್ಳೋಣ. ಹಾಯ್ ಪ್ರವೀಣ್.
ಹಾಯ್.
ನಮ್ಮ ರೈತ ಮಿತ್ರರೆಲ್ಲ ತುಂಬಾ ಕಾತರತೆಯಿಂದ ಕಾಯ್ತಾ ಇದಾರೆ, ಇದು ಲೈಟಿಂಗ್ಸ್ ಏನು, ಇದ್ರ ಮಹತ್ವ ಏನು, ಏನ್ ಯೂಸ್ ಮಾಡ್ತಾ ಇದಾರೆ ಅಂತ. ಇದ್ರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ತುಂಬಾ ಸವಿವರವಾಗಿ ಸ್ವಲ್ಪ ರೈತರಿಗೆ ಹೇಳಿ.
ಸೊ ಖಂಡಿತ ಶಿವ, ನೀನು ಆಗ್ಲೇ ಹೇಳ್ದಾಗೆ ಚಿಕ್ಕಬಳ್ಳಾಪುರ, ಬ್ಯಾಂಗ್ಳೂರು ರೂರಲ್ ಮತ್ತೆ ಕೋಲಾರ. ಸೊ ಈ ಭಾಗದ ರೈತರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತುಂಬಾ ತರದ ಒಂದು ಬೆಳೆಗಳನ್ನ ಬೆಳೀತಾರೆ. ಸೊ ದ್ರಾಕ್ಷಿ ಬೆಳೀತಾರೆ, ಮತ್ತೆ ದಾಳಿಂಬೆ ಬೆಳೀತಾರೆ, ಮತ್ತೆ ತರಕಾರಿಗಳು ಅಂತ ಬಂತು ಅಂತ ಅಂದ್ರೆ ಕ್ಯಾಪ್ಸಿಕಮ್, ಟೊಮೆಟೊ, ಕ್ಯಾರೆಟ್, ಕ್ಯಾಬೇಜ್ ಇಷ್ಟೇ, ಇದೆಲ್ಲ ತುಂಬಾ ತುಂಬಾ ತರ ಬೆಳೆ ಬೆಳೀತಾರೆ.
ತುಂಬಾ ತುಂಬಾ ಬೆಳೆಗಳು ಬೆಳಿತಾರೆ.
ಸೊ ಇನ್ನು ಫ್ಲವರ್ಸ್ ಅಂತ ಬಂದ್ರೆ ಸೊ rose ಮತ್ತೆ ಕ್ರೈಸಂಥಮ್ ಮುಖ್ಯವಾಗಿ ಬೆಳೀತಾರೆ. ಇಷ್ಟೆಲ್ಲ ಬೆಳೆಗಳನ್ನ ಬಿಟ್ಟು ಈ ಭಾಗದ ರೈತರುಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಓನ್ಲಿ ಕ್ರೈಸಂಥಮ್ ಮಾತ್ರ ಲೈಟಿಂಗ್ಸ್ ನ ಹಾಕ್ತಾರೆ. ಏನಕ್ಕೆ ಲೈಟಿಂಗ್ಸ್ ನ ಹಾಕ್ತಾರೆ ಅಂತ ಕೆಲವರಿಗೆ ಅವ್ರಿಗೂ ಗೊತ್ತಿಲ್ಲ, ನಾನು ಏನಕ್ಕೆ ಲೈಟಿಂಗ್ಸ್ ಹಾಕ್ತದೆ ಅಂತ ಅವ್ರಿಗೂ ಗೊತ್ತಿರಲ್ಲ. ಯಾವ ತರ ಅಂದ್ರೆ ಹೌದು ಹೌದು, ಒಂಥರ ಪ್ರಾಕ್ಟೀಸ್ ತರ ಬಂದ್ಬಿಟ್ಟಿರುತ್ತೆ.
ಅಂದ್ರೆ ಸುಮ್ನೆ ಎಲ್ಲರೂ ಲೈಟಿಂಗ್ ಆಗ್ತಾ ಇದ್ರೆ ನಾವು ಲೈಟಿಂಗ್ ಹಾಕ್ಬೇಕು. ಹೌದು.
ಯಾವ್ದು ನಾವು ಲೈಟಿಂಗ್ಸ್ ಹಾಕಿದ್ರೆ ನಮ್ಗೆ ಗಿಡ ಬೆಳೀತದೆ, ಆ ಒಂದು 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 ಇದರಿಂದ ಬಂದಿರ್ತಾರೆ. ಆದ್ರೆ ಈ ಲೈಟಿಂಗ್ಸ್ ಅನ್ನೋದು ಒಂದು ಮಹತ್ವ ತುಂಬಾನೇ ಇದೆ, ಒಂದು ಕ್ರೈಸಂಥಮ್ ತುಂಬಾನೇ ಇದೆ. ಸೊ ನಾನು ಇವಾಗ ಲೈಟಿಂಗ್ಸ್ ನ ಏನಕ್ಕೆ ಹಾಕ್ಬೇಕು, ಮತ್ತೆ ಅದರ ಒಂದು ಇಂಪಾರ್ಟೆನ್ಸ್ ಏನು ಕ್ರೈಸಂಥಮಮ್ ಅಲ್ಲಿ, ಮತ್ತೆ ಅದನ್ನು ಯಾವಾಗ ಹಾಕ್ಬೇಕು, ಸೊ ಇಷ್ಟನ್ನ ನಾನು ಇವತ್ತು ನಿಮಗೆ ಟ್ರೈ ಮಾಡ್ತೀನಿ. ಸೊ ಇಷ್ಟೆಲ್ಲ ಬೆಳೆಗಳನ್ನ ಬಿಟ್ಟು ಕ್ರೈಸಂಥಮಮ್ಗೆ ಲೈಟಿಂಗ್ಸ್ ಏನಕ್ಕೆ ಹಾಕ್ತಾರೆ ಅಂತ ಹೇಳಿದ್ರೆ, ಸೊ ಕ್ರೈಸಂಥಮಮ್ ಅನ್ನೋದು ಒಂದು short day plant. Short day plant ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಗಿಡಕ್ಕೆ ಹೂವ ಬಿಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಡೇ ಲೆಂತ್ ತುಂಬಾ ಕಮ್ಮಿ ಇರಬೇಕು, ನೈಟ್ ಲೆಂತ್ ತುಂಬಾ ಜಾಸ್ತಿ ಇರಬೇಕು. ಆ ಒಂದು ಒಂದು ಪ್ಲಾಂಟ್ ನಾವು ಶಾರ್ಟ್ ಡೇ ಪ್ಲಾಂಟ್ ಅಂತ ಕರಿತೀವಿ.
ಅಂತ ಅಂದ್ರೆ ನಿಮಗೆ ಬೆಳಕು ಕಡಿಮೆ ಇರ್ಬೇಕು, ಕತ್ಲು ಜಾಸ್ತಿ ಇರ್ಬೇಕು ಹೂವು ಆಗ್ಬೇಕಂದ್ರೆ.
ಹೌದು ಹೌದು, ಹೂವ ಆಗ್ಬೇಕು ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಹೂವ ಆಗ್ಬೇಕು ಅಂದ್ರೆ ಮಾತ್ರ ಆ ಒಂದು ಗಿಡಕ್ಕೆ ನಾವು ಶಾರ್ಟ್ ಡೇ ಪ್ಲಾಂಟ್ ಅಂತ ಕರಿತೀವಿ. ಅದಕ್ಕೆ ಆ ಜಾತಿಗೆ ಸೇರಿದಂಥದ್ದು ಕ್ರೈಸಂಥಮಮ್.
ಬಟ್ ಹಂಗ್ ನೋಡಿದ್ರೆ ಮತ್ತೆ ರೋಸು ಬೇರೆವೆಲ್ಲ ಲಾಂಗ್ ಡೇ.
ಅವು ಲಾಂಗ್ ಡೇ ಅನ್ನೋದಕ್ಕಿಂತ ಅವು ಡೇ ನ್ಯೂಟ್ರಲ್ ಅಂತ ನಾವು ಕನ್ಸಿಡರ್ ಮಾಡ್ಕೊಂತೀವಿ.
ಓಕೆ, ಯಾವ್ದೇ ಪರಿಣಾಮ ಬೀರಲ್ಲ ಅದು.
ಅಂತಂದ್ರೆ ಅವಕ್ಕೆ ಯಾವುದೇ ಒಂದು ಡೇ ಲೆಂತ್ ಅದಕ್ಕೆ ಪರಿಣಾಮ ಬೀರಲ್ಲ. ಈ ಒಂದು ಪೀರಿಯಡ್ ಏನಿದೆ, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಮತ್ತೆ ಸ್ವಲ್ಪ ಪ್ರಮಾಣದಲ್ಲಿ ಮಾರ್ಚ್, ಈ ಒಂದು ತಿಂಗಳಲ್ಲಿ ಏನಂತೀವಿ, ಇದು ತುಂಬಾ ಚಳಿಗಾಲ ಆಗೋದ್ರಿಂದ ಇದು ಶಾರ್ಟ್ ಡೇ ಕಂಡೀಷನ್.
ಹೌದೌದು, ಬೇಗ ಕತ್ಲಾಗುತ್ತೆ, 6 ಗಂಟೆ 5:45ಗೆ ಕತ್ಲಾಗುತ್ತೆ
ಬೇಗ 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 ಕತ್ಲಾಗುತ್ತೆ, ಮತ್ತೆ ಬೇಗ ಕತ್ಲಾಗುತ್ತೆ, ಬೆಳಕಿನ ಪ್ರಮಾಣ ಕಮ್ಮಿ ಇರುತ್ತೆ, ರಾತ್ರಿ ಪ್ರಮಾಣ ಜಾಸ್ತಿ ಇರುತ್ತೆ.
ಜಾಸ್ತಿ.
ಅಂದ್ರೆ ಕ್ರೈಸಂಥಮಮ್ ಫ್ಲವರ್ ಬರೋದಕ್ಕೆ ಒಂದು ಸೂಕ್ತವಾದ ಒಂದು ಸಮಯ. ಅಂದ್ರೆ ನೀವ್ ಹೇಳ್ಬೋದು ಫ್ಲವರ್ ಬರುತ್ತಲ್ಲ ಒಳ್ಳೇದೇ ಅಂತ, ಆದ್ರೆ ಇದು ಒಳ್ಳೇದಲ್ಲ.
ಬೇಗ ಫ್ಲವರ್ ಬಂದ್ಬಿಡುತ್ತೆ.
ಏನಕ್ಕೆ ಅಂತ ಹೇಳಿದ್ರೆ, ಫ್ಲವರ್ ಸ್ಟಿಮ್ಯುಲೇಟ್ ಆಗುತ್ತೆ, ಆದ್ರೆ ಗಿಡದ ಬೆಳವಣಿಗೆ ಆಗಲ್ಲ. ಶಾರ್ಟ್ ಡೇ ಪ್ಲಾಂಟ್ ಆಗಿರೋದು ಬೆಳವಣಿಗೆ ಆಗಲ್ಲ. ಸೊ ಅದನ್ನ ನಾವು ಅದನ್ನ ಬ್ರೇಕ್ ಮಾಡಬೇಕು.
ಅಂದ್ರೆ ರೈತರಿಗೆ ಲಾಭದಾಯಕ ಆಗಲ್ಲ ಬೆಳೆ.
ಹೌದು ಹೌದು ಹೌದು.
ಓಕೆ.
ಈ ಒಂದು ಬ್ರೇಕ್ ಮಾಡೋದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಸೊ ಫ್ಲವರ್ಸ್ ಬರುತ್ತೆ, ಆದ್ರೆ ಸ್ವಲ್ಪ ಮುಂದಕ್ಕೆ ಹಾಕ್ತಿವಿ. ಏನಕ್ಕೆ ಮುಂದಕ್ಕೆ ಹಾಕ್ತೀವಿ ಅಂತ ಹೇಳಿದ್ರೆ, ಫ್ಲವರ್ ಬರ್ಬೇಕಂದ್ರೆ ಅದ್ರ ಬ್ರಾಂಚಸ್ ಇನ್ಕ್ರೀಸ್ ಮಾಡ್ತೀವಿ, ಒಂದು ಗಿಡದ ಪ್ರಮಾಣನ ಜಾಸ್ತಿ ಮಾಡ್ತೀವಿ, ಎಲೆಗಳನ್ನ ಜಾಸ್ತಿ ಮಾಡ್ತೀವಿ. ಹೌದು, ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಲೈಟಿಂಗ್ಸ್ ನ ಕೊಡ್ಕೊಂಡು ಅದ್ರ ಒಂದು ದಿನನ ಮುಂದಕ್ಕೆ ಹಾಕ್ತೀವಿ.
ಕೊಂಬೆಗಳು ರೊಂಬೆಗಳು ಜಾಸ್ತಿ ಬೇಕಾಗುತ್ತೆ.
ಸೊ ಹಾಗಾಗಿ ಲೈಟಿಂಗ್ಸ್ ನ ಕೊಡ್ತಾರೆ. ಲೈಟಿಂಗ್ಸ್ ನ ಕೊಡೋದ್ರಿಂದ ಏನಾಗ್ತದಪ್ಪ ಅಂತ ಹೇಳಿದ್ರೆ, ಅದು photo period cycle break ಆಗ್ತದೆ. ಹಾಗಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ಫಸ್ಟ್ ಡೆವಲಪ್ಮೆಂಟ್ ಚೆನ್ನಾಗ್ ಆಗ್ತದೆ, ಬ್ರಾಂಚಸ್ ಇನ್ಕ್ರೀಸ್ ಆಗ್ತದೆ. ಮತ್ತೆ ಫೋಲೇಜ್ ಅಂತ ಏನ್ ಹೇಳ್ತೀವಿ ನಾವು, ಫೋಲೇಜ್ ಜಾಸ್ತಿ ಆದಾಗ ಫೋಟೋಸಿಂಥಸಿಸ್ ಜಾಸ್ತಿ ಆಗ್ತದೆ. ಫೋಟೋಸಿಂಥಸಿಸ್ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಅಕ್ಯುಮುಲೇಷನ್ ಆಫ್ ಕಾರ್ಬೋಹೈಡ್ರೇಟ್ಸ್ ಅಂತ ನಾವು ಕರಿತೀವಿ. ಕಾರ್ಬೋಹೈಡ್ರೇಟ್ ಅಕ್ಯುಮುಲೇಷನ್ ಜಾಸ್ತಿ ಆಗ್ತದೆ. ಸೊ ಅದು ಡೈರೆಕ್ಟ್ ಆಗಿ ಫ್ಲವರ್ ಹೀಲ್ಡ್ ಚೆನ್ನಾಗಿ ಬರ್ತದೆ.
ಅಂದ್ರೆ ಪ್ರೌಢಾವಸ್ಥೆಗೆ ಬರೋದಕ್ಕಿಂತ ಮುಂಚೆ ಯೌವನಾವಸ್ಥೆ ತುಂಬಾ ಜಾಸ್ತಿ ಬೆಳೆಯಕ್ಕೆ ಹೆಲ್ಪ್ ಮಾಡುತ್ತೆ.
ಹೌದು, ಅದು ಚೆನ್ನಾಗಿ ಬರ್ತದೆ. ಹಾಗಾಗಿ ಫ್ಲವರ್ಸ್ ಕೂಡ ಚೆನ್ನಾಗಿ ಬರ್ತದೆ. ಸೊ ಇದೊಂದು ಲೈಟಿಂಗ್ಸ್ ನ ಮಹತ್ವ. ಸೊ ಇದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವಾಗ ಕೊಡಬೇಕು ಸೊ ಲೈಟ್,
ಅಂದ್ರೆ ಈಗ ಯಾವಾಗ ಕೊಡ್ಬೇಕು? ಸ್ವಲ್ಪ ಜನ ಏನ್ ಮಾಡ್ತಿದಾರೆ ಅಂತಂದ್ರೆ ಹೂವ ಬಂದ್ರು ಕೊಡ್ತಾರೆ. ಆತರ ಮಾಡ್ಬಹುದಾ ಮಾಡ್ಬಾರ್ದಾ?
ಅದು ನಾನು ಹೇಳ್ತೀನಿ ನಿಮ್ಗೆ ಇವಾಗ. ನಾನು ಆವಾಗಲೇ ಏನ್ ಹೇಳ್ತೀನಿ, ಲೈಟ್ ಕೊಡೋದ್ರಿಂದ ಏನು ಉಪಯೋಗ ಅಂತ ಹೇಳಿದೆ.
ಹೌದೌದು.
ಸೊ ಇವಾಗ ಅದನ್ನು ಯಾವ ಟೈಮಲ್ಲಿ ಕೊಡಬೇಕು ಅಂತ ಹೇಳ್ತೀನಿ. ಸೊ ತುಂಬಾ ಜನ ಏನ್ ಹೇಳ್ತಾರೆ, ಅವ್ರಿಗೆ ಯಾವಾಗ ಕೊಡಬೇಕು ಅಂತ ಗೊತ್ತಿರಲ್ಲ. ಕೆಲವರು ಏನ್ ಮಾಡ್ತಾರೆ, ಸೊ ನಾಟಿ ಮಾಡಿ ಒಂದು ವಾರಕ್ಕೆಲ್ಲ ಲೈಟಿಂಗ್ಸ್ ನ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಕೆಲವರು ಏನ್ ಮಾಡ್ತಾರೆ ಗೊತ್ತಾ, ನಾಟಿ ಮಾಡಾಗಿರುತ್ತೆ, ಒಂದ್ 25 ದಿನ ಆಗ್ಬಿಟ್ಟಿರ್ತದೆ. 25 ದಿನ ಆಗ್ಬಿಟ್ಟು ಏನಾಗಿರುತ್ತೆ, ಅದು ಆಲ್ರೆಡಿ ಬಡ್ಸ್ಗಳು ಸ್ಟಾರ್ಟ್ ಆಗಿರ್ತವೆ, ಫ್ಲವರ್ಸ್ ಬಡ್ಗಳು ಸ್ಟಾರ್ಟ್ ಆಗಿರ್ತವೆ, ಮೊಗ್ಗುಗಳು ಸ್ಟಾರ್ಟ್ ಆಗಿರ್ತವೆ.
ಮೊಗ್ಗು ಸ್ಟಾರ್ಟ್ ಆಗಿರುತ್ತೆ. ಓಕೆ.
ಸ್ಟಾರ್ಟ್ ಆದಾಗ ಲೈಟಿಂಗ್ಸ್ ನ ಕೊಡ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಫೋಟೋ ರಿವರ್ಸಬಿಲಿಟಿ ಅಂತ ಕರಿತೀವಿ ನಾವು. ಫೋಟೋ ರಿವರ್ಸಬಿಲಿಟಿ ಅಂತ ಹೇಳಿದ್ರೆ ಲೈಟ್ ಇಂದ ಏನು ಉಪಯುಕ್ತ ಆಗುತ್ತೆ ಗಿಡಗಳಿಗೆ, ಅದು ರಿವರ್ಸ್ ಆಗ ಸ್ಟಾರ್ಟ್ ಆಗ್ತದೆ, ಅದು ನೆಗೆಟಿವ್ ಆಗ ಸ್ಟಾರ್ಟ್ ಆಗ್ತದೆ ಪ್ಲಾಂಟ್ ಅಲ್ಲಿ.
ನಮ್ಗೆ ವಾಪಸ್ ಉಲ್ಟಾ ಆಗುತ್ತೆ. ಓಕೆ.
ಯಾವ ತರ ಅಂತ ಹೇಳಿದ್ರೆ, ಇವಾಗ ನಾನು ಹೇಳಿದೆ ನಿಮ್ಗಾಗ್ಲೇ, ಫೋಟೋ ಇದು ನಾವು ಬೆಳಕನ್ನ ಹಾಕ್ಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಎಲೆಗಳು ಜಾಸ್ತಿ ಬರ್ತದೆ, ಫೋಲೇಜ್ ಜಾಸ್ತಿ ಆಗುತ್ತೆ ಅಂತ, ಮುಂದೆ ಮುಂದೆ ಆಗುತ್ತೆ ಅಂತ ಹೇಳ್ತೀವಿ.
ಹೂವ ಬರೋದು ಮುಂದೆ ಆಗುತ್ತೆ. ಓಕೆ.
ಬಟ್ ನೀವು ರಿಪ್ರೊಡಕ್ಟಿವ್ ಸ್ಟೇಜ್ ಅಲ್ಲಿ ಏನಾದ್ರೆ ನೀವು ಈ ತರ ಲೈಟಿಂಗ್ಸ್ ಹಾಕೋದ್ರೆ ಏನಾಗ್ಬಿಡುತ್ತೆ ಗೊತ್ತಾ, ಈ ಫ್ಲವರ್ಸ್ ಇರ್ತದಲ್ಲ, ಫ್ಲವರ್ ಬಡ್ಡು ಎಲೆಗಳ ತರ ಕನ್ವರ್ಟ್ ಆಗ್ತಾ,
ಅಂದ್ರೆ ಹೂವ ಬಂದ್ರೆ ಹೂವ ಮತ್ತೆ ಎಲೆ ಕನ್ವರ್ಟ್ ಆಗುತ್ತೆ.
ಅಂದ್ರೆ ತುಂಬಾ ಹೂವು ಬಂದಿರೋದಲ್ಲ, ತುಂಬಾ ಹೂವು ಬಂದಿರೋದು ಸ್ವಲ್ಪ ಮುಡ್ಕೊಳ್ಳುತ್ತೆ.
ಹೌದೌದು.
ಈ ಬಡ್ ಸ್ಟೇಜ್ ಅಂತ ಏನ್ ಕರಿತೀವಿ, ಅದು ಹೂವು ಆಗ್ಬೇಕಾದ್ರೆ ಎಲೆಗಳ ತರ ಕನ್ವರ್ಟ್ ಆಗ್ತಾ ಬರ್ತದೆ, ಅಬರ್ಷನ್, ಪೋಲರ್ ಅಬರ್ಷನ್ ತರ ಆಗ್ತಾ ಬರ್ತದೆ.
ಅಬಾರ್ಷನ್ ಆಗೋ ತರ.
ಇದನ್ನ ನಾವು ಫೋಟೋ ರಿವರ್ಸಿಬಿಲಿಟಿ ಅಂತ ಕರಿತೀವಿ. ಹಾಗಾಗಿ ಸೊ ನಾಟಿ ಮಾಡಿದ ಒಂದು ವಾರ ಏನಿರ್ತದೆ, ವೆಜಿಟೇಬಲ್ ಅಂದ್ರೆ ನಾವು ನಾಟಿ ಮಾಡಿ ಬೇರು ಚೆನ್ನಾಗಿ ಮಣ್ಣಿಗೆ ಕಚ್ಕೊಂಡು ಗಿಡ ಯಾವಾಗ ಚಿಗುರು ಸ್ಟಾರ್ಟ್ ಆಗ್ತದೆ ನೋಡಿ, ಆವಾಗ ಕೊಟ್ಕೊಂಡು ಒಂದು 25ರಿಂದ 30 ದಿನ ಕೊಟ್ರೆ ಸಾಕು. ಅಷ್ಟರೊಳಗೆ ನಮ್ಗೆ ಒಂದು ಹೂವು ಅದು ಚೆನ್ನಾಗಿ ಬರಬೇಕು ಅಂದ್ರೆ ಎಷ್ಟು ನಮ್ಗೊಂದು ಫೋಲಿಯೇಜ್ ಬೇಕು ಅಷ್ಟು ಸೆಟ್ ಆಗಿರ್ತದೆ ಪ್ಲಾಂಟ್ ಅಲ್ಲಿ. ಸೊ ಆ ಒಂದು ಟೈಮ್ ಪೀರಿಯಡ್ ತನಕ ನಾವು ಲೈಟಿಂಗ್ಸ್ ನ ಕೊಟ್ಕೊಂಡ್ರೆ ಸಾಕು. ತುಂಬಾ ಜನ ಕೇಳ್ತಾರೆ ಇವಾಗ, ಉದಾಹರಣೆ ತಗೋಬೇಕು ಅಂದ್ರೆ, ಈಗ ಏಪ್ರಿಲ್ಗೆ ಅವರು ಗಿಡ ನೆಟ್ಟಿರ್ತಾರೆ ಅನ್ಕೊಳ್ಳಿ. ಅವ್ರ ಮೈಂಡ್ ಅಲ್ಲಿ ಏನಿರುತ್ತೆ ಅಂದ್ರೆ, ಸರ್ ನಾನೀಗ ಗಿಡ ನೆಡ್ತಾ ಇದ್ದೀನಿ, ನಾನು ಗಿಡ ಚೆನ್ನಾಗಿ ಬೆಳೆದಿಲ್ಲ, ನಾನು ಲೈಟಿಂಗ್ಸ್ ಕೊಡ್ದಾನೆ ಹಿಂಗ್ ಆಗೋಯ್ತಾ ಅಂತ ಕೇಳ್ತಾರೆ. ಅದು ತಪ್ಪದು. ನಾನು ಹೇಳ್ದನಲ್ಲ ಆವಾಗಲೇ, ಯಾವಾಗ ಲೈಟಿಂಗ್ಸ್ ಬೇಕಿರುತ್ತೆ ಅಂತಂದ್ರೆ ಶಾರ್ಟ್ ಡೇ ಕಂಡೀಷನ್, ಚಳಿಗಾಲದಲ್ಲಿ ಶಾರ್ಟ್ ಡೇ.
ಶಾರ್ಟ್ ಟೈಮಲ್ಲಿ ಅಂದ್ರೆ ಈಗ ಚಳಿಗಾಲದಲ್ಲಿ.
ಹೌದು, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಮತ್ತೆ ಮಾರ್ಚ್ ಒಂದು 14, 15ವರೆಗೂ ಒಂದು ಶಾರ್ಟ್ ಡೇ ಕಂಡೀಷನ್ ಇರ್ತದಲ್ಲ, ಸೊ ಅಲ್ಲಿ ಆ ಟೈಮಲ್ಲಿ ಮಾತ್ರ ನಿಮ್ದು ಲೈಟಿಂಗ್ಸ್ ಅವಶ್ಯಕತೆ ಇರುತ್ತೆ.
ಹೌದು.
ಇಷ್ಟೊತ್ತರೆಗೂ ತುಂಬಾ ವಿಶ್ಲೇಷಣಾತ್ಮಕವಾಗಿ ನಮ್ಗೆ ಮಾಹಿತಿನ ಒದಗಿಸಿದ್ದಾರೆ. ಪ್ರವೀಣ್, ತುಂಬಾ ಧನ್ಯವಾದಗಳು.
Thanks.